ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಅಭ್ಯಾಸಕ್ಕಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಗಣಿತದಲ್ಲಿ ಒಂದು ಕ್ವಶನ್ ಪೇಪರ್ ಇದೆ, ಜೊತೆಗೆ ಕೀ ಆನ್ಸರನ್ನು ಸಹಿತ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮ್ಮ ಬೋರ್ಡ್ ಅವರು ಬಿಟ್ಟಿರ್ತಕ್ಕಂಥ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ಸ್ಗಳನ್ನು ನಾನು ಹಾಕಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವುಗಳ ಲಿಂಕ್ ಇದ್ದಾವೆ, ದಯಮಾಡಿ ಆ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮ್ಯಾಥ್ಸ್ನ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸನ್ನು ನೋಡುವ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ ಒಂದಿತ್ತು, five plus root five five minus root ಫೈವ್ದ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಆಯ್ಕೆ ಬಿ ಇಪ್ಪತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಎರಡು, ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸ್ನ ಅಳತೆಗಳನ್ನು ಕೇಳಿದ್ದಾರೆ. ಅಲ್ಲಿ ಎಕ್ಸ್ನ ಅಳತೆ ಎಷ್ಟಾಗ್ತದಪ್ಪ ಅಂದ್ರೆ ಆಯ್ಕೆ ಎ ಒಂದು ನೂರ ಹತ್ತು ಡಿಗ್ರಿ. ಪ್ರಶ್ನೆ ಮೂರು, ಬಹುಪದೋಕ್ತಿಯ f of x is equal to x plus ಫೈವ್ನ ಶೂನ್ಯತೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಆಯ್ಕೆ ಬಿ ಮೈನಸ್ ಐದು. ಪ್ರಶ್ನೆ ನಾಲ್ಕು, ಈ ಕೆಳಗಿನವುಗಳಲ್ಲಿ ಸಮೀಕರಣ three x minus y is equal to ಸೆವೆನ್ನರ ಪರಿಹಾರ ಆಗಿಲ್ಲದ್ದು ಯಾವುದು ಪರಿಹಾರ ಆಗಿಲ್ಲಲ್ಲ ಅಂದರೆ ಅದು ಆಯ್ಕೆ ಎ ಒಂದು ಎರಡು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಐದನೇ ಪ್ರಶ್ನೆ, ಮೈನಸ್ ತ್ರೀ ಮೈನಸ್ ಫೈವ್ ಈ ಬಿಂದುವನ್ನು ಹೊಂದಿರುವ ಕಾರ್ಟೀಷಿಯನ್ ಸಮತಲದ ಚತುರ್ಥಕ ಎಷ್ಟಾಗಿರ್ತದೆ ಅಂತ ಕೇಳಿದರೆ, ಸೊ ಕಾರ್ಟೀಷಿಯನ್ ಸಮತಲದ ಚತುರ್ಥಕ ಮೈನಸ್ ತ್ರೀ ಮೈನಸ್ ಫೈವ್ ಇದ್ದರೆ ಅದು ಮೂರನೇ ಚತುರ್ಥಾಂಕದಲ್ಲಿ ಬರ್ತದೆ. ಆಯ್ಕೆ ಪ್ರಶ್ನೆ ಆರು, ಈ ಕೆಳಗಿನ ಚಿತ್ರದಲ್ಲಿ ಓ ಬಿಂದು ಎ ಬಿ ರೇಖಾಖಂಡದ ಮಧ್ಯ ಬಿಂದು ಆಗಿದೆ. ಇವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ಓ ಬಂದ್ರೆ ಸೊ ಇದು ಇದು ಸಮ ಇರ್ತದ. ಸೊ ಆಯ್ಕೆ C A O is equal to O B ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿರ್ತಕ್ಕಂಥದ್ದಿತ್ತು. ಇನ್ನು ಏಳನೇ ಪ್ರಶ್ನೆ ನೋಡಿ, ಕೊಟ್ಟಿರೋ ಚಿತ್ರದಲ್ಲಿ P Q is equal to P R, ಕೋನ Q P R is equal to ನಲವತ್ತು ಡಿಗ್ರಿ ಆದರೆ ಕೋನ ಪಿ ಕ್ಯೂ ಆರ್ನ ಅಳತೆ ಎಷ್ಟು? ಕೋನ ಪಿ ಕ್ಯೂ ಆರ್ ಇದರ ಅಳತೆಗಳನ್ನು ಕೇಳಿದ್ದಾರೆ. ಸೊ ಅದರ ಅಳತೆ ಎಷ್ಟಾಗ್ತದೆ? ಆಯ್ಕೆ ಡಿ ಎಪ್ಪತ್ತು ಡಿಗ್ರಿ ಅನ್ನೋದು ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ಗಣಿತ ವಿಷಯದಲ್ಲಿ ಶೇಕಡ ನೂರು ಅಂಕಗಳನ್ನು ಗಳಿಸುವ ಸಂಭವನೀಯತೆ ಸೊನ್ನೆ ಬಿಂದು ಒಂಬತ್ತು, ಆದರೆ ಶೇಕಡ ನೂರು ಅಂಕಗಳನ್ನು ಗಳಿಸದಿರುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸೊನ್ನೆ ಬಿಂದು ಒಂದು. ಇನ್ನು ಒಂದು ಅಂಕದ ಪ್ರಶ್ನೆಗಳು ನೋಡಿ ಏನಿದೆ ಅಂತಂದರೆ, S eight is to two by ತ್ರೀದ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಅಂತ ಕೇಳಿದ್ದಾರೆ. ಅದನ್ನು ಯಾವ ಥರನಾಗಿರ್ತಕ್ಕಂಥ ಕಂಡುಹಿಡಿಬೇಕು ಅಂತ ಕೇಳಿದ್ದಾರೆ. Eight is to two by three ಅದರ ಸರಿಯಾದ ಉತ್ತರ ಎಷ್ಟು ಬರ್ತದೆ? ನಾಲ್ಕು ಅಂತಕ್ಕಂಥದ್ದು ಬರ್ತದೆ. ಹತ್ತನೇ ಪ್ರಶ್ನೆ, ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು ಅಂತ ಕೇಳಿದರೆ ಅಪರಿಮಿತ ಅಂದರೆ ಅಸಂಖ್ಯಾತ ಸಂಖ್ಯೆಗಳನ್ನು ಸರಳ ರೇಖೆಗಳನ್ನು ಎಳಿಬಹುದು ಬಿಂದುವಿನ ಮೂಲಕ.
ಹನ್ನೊಂದನೇ ಪ್ರಶ್ನೆ, ಚತುರ್ಭುಜದ ಒಳಕೋನಗಳ ಮೊತ್ತ ಕೇಳಿದ್ದಾರೆ. ಸೊ ಚತುರ್ಭುಜದ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಹನ್ನೆರಡನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಸಾಮಾನ್ಯ ಪಾದ ಮತ್ತು ಸಮಾಂತರ ರೇಖೆಗಳನ್ನು ಹೆಸರಿಸಬೇಕಾಗಿತ್ತು. ಅಲ್ಲಿ ಸಾಮಾನ್ಯ ಪಾದ ಸಿ ಡಿ ಬರ್ತದೆ, ಗೊತ್ತಿದೆ, ಕೆಳಗಡೆ ಇರ್ತಕ್ಕಂಥದ್ದನ್ನು ಪಾದ ಅಂತೀವಿ. ಸಮಾಂತರ ರೇಖೆಗಳು ಅಂತಂದರೆ ಇಲ್ಲಿ ಎ ಎಫ್ ಇದೆ, ಆಮೇಲೆ ಸಿ ಡಿ ಇದೆ, ಇವೆರಡೂ ಕೂಡ ಸಮಾಂತರ ರೇಖೆಗಳೇ ಆಗ್ತವೆ. ಪ್ರಶ್ನೆ ಹದಿಮೂರು, ಎಕ್ಸ್ ಮೈನಸ್ ವೈ ಸ್ಕ್ವೇರ್ನ ವಿಸ್ತೃತ ರೂಪವನ್ನು ಬರಲಿಕ್ಕೆ ಕೇಳಿದ್ದಾರೆ. So x minus y whole ಸ್ಕ್ವೇರ್ನ ವಿಸ್ತೃತ ರೂಪ ನೋಡೋದಾದರೆ S x square minus y square minus two x y ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಎಕ್ಸ್ ಮೈನಸ್ ಟು ಎಂಬ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಯು ಯಾವ ಅಕ್ಷಕ್ಕೆ ಸಮಾಂತರವಾಗಿರ್ತದೆ? ಸೊ ಅದು ಯಾವ ಅಕ್ಷಕ್ಕೆ ಸಮಾಂತರವಾಗಿರ್ತದೆ ಅಂತಂದರೆ ಸರಿಯಾದ ಉತ್ತರ ಎಕ್ಸ್ is equal to ಎರಡದ, ಸೊ ಅದು ವೈ ಅಕ್ಷಕ್ಕೆ ಸಮಾಂತರ ಆಗಿರ್ತದೆ. ಹದಿನೈದನೇ ಪ್ರಶ್ನೆ ನೋಡಿ, ಒಂದಂಕಕ್ಕೆ ಚಿತ್ರ ಕೊಟ್ಟಿದ್ದಾರೆ. ಕೋನ A O B is equal to ಕೋನ C O D, A B ಎರಡು ಸೆಂಟಿಮೀಟರ್, ಸಿ ಡಿ ಅಳತೆಯನ್ನು ಕೇಳಿದ್ದಾರೆ. ಸೊ ಈ ಸಿ ಡಿ ಅಳತೆ ಎಷ್ಟಾಗ್ತದಪ್ಪ ಅಂದರೆ ಎರಡು ಸೆಂಟಿಮೀಟರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಯಾಕೆಂದರೆ ಎ ಬಿ ಅದ, ಎ ಬಿ ಎರಡು ಐತಂದ್ರೆ ಸಿ ಡಿನೂ ಎರಡು ಇರಬೇಕು, ಅಭಿಮುಖ ಬಾಹುಗಳು ಸಮಾನೇ ಆಗಿರ್ತಾವೆ. ಹದಿನಾರನೇ ಪ್ರಶ್ನೆ, ನೇರ ಎತ್ತರ ಎಚ್ ತ್ರಿಜ್ಯ ಆರ್ ಇರುವ ಸಿಲಿಂಡರ್ ಮತ್ತು ಶಂಕುವಿನ ಘನಫಲಗಳ ಅನುಪಾತ ಬರೆಯಿರಿ. ಸೊ ನೇರ ಎತ್ತರ ಎಚ್ ಇದ್ದರೆ ತ್ರಿಜ್ಯ ಆರ್ ಇದ್ದರೆ ಸಿಲಿಂಡರ್ ಮತ್ತು ಶಂಕುವಿನ ಅನುಪಾತ ಮೂರು ಅನುಪಾತ ಒಂದು ಅಂತಕ್ಕಂಥದ್ದು ರೈಟ್ ಆನ್ಸರ್. ಇಷ್ಟು ಒಂದಂಕದ ಪ್ರಶ್ನೆಗಳನ್ನು ನಾನು ಏನು ಮಾಡಿದ್ದೀನಿ ನಿಮಗೆ ಕೊಟ್ಟಿದ್ದೆ. ಸೊ ಇವಾಗ ಎರಡು ಅಂಕದ ಪ್ರಶ್ನೆಗಳನ್ನು ಏನು ಮಾಡೋಣ ನೋಡೋಣ. ಪ್ರಶ್ನೆ ಹದಿನೇಳು, ಐದು ಮತ್ತು ಆರರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡಿ, ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಐದು ಮತ್ತು ಆರರ ನಡುವೆ ಅಂತ ಇದೆ. So fifty one by ten, fifty two by ten, fifty three by ten, fifty four by ten, dash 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 dash. ಇದೇ ಮಾದರಿಯಲ್ಲಿ ನಾವೇನು ಬರ್ಬೋದು? ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬಹುದು. ಪ್ರಶ್ನೆ ಹದಿನೆಂಟು, ಚಿತ್ರದಲ್ಲಿ ಪಿ ಕ್ಯೂ ಲಂಬ ಆರ್ ಎಸ್, ಕೋನ Q P T is equal to ನಲವತ್ತೈದು ಡಿಗ್ರಿ ಆದರೆ ಕೋನ ಟಿ ಆರ್ ಎಸ್ ಎಷ್ಟಿರ್ತದೆ ಅಂತ ಕೇಳಿದ್ದಾರೆ. ಟಿ ಆರ್ ಎಸ್ ಎಷ್ಟು? ನೋಡಿ, Q P T is equal to ಕೋನ ಟಿ ಎಸ್ ಆರ್ ನಲವತ್ತೈದು ಡಿಗ್ರಿ ಅವರೇ ಕೊಟ್ಟಿದ್ದಾರೆ, ಯಾಕಂದರೆ ಅದು ಪರ್ಯಾಯ ಕೋನಗಳು. ತ್ರಿಭುಜ ಆರ್ ಟಿ ಎಸ್ನಲ್ಲಿ ಕೋನ ಆರ್ ಟಿ ಎಸ್ ಪ್ಲಸ್ ಕೋನ ಟಿ ಎಸ್ ಆರ್ ಪ್ಲಸ್ ಕೋನ T R S is equal to ನೂರ ಎಂಬತ್ತು ಡಿಗ್ರಿ. ಹಾಗಾದ್ರೆ ಆರ್ ಟಿ ಎಸ್ ಎಷ್ಟದ? ತೊಂಬತ್ತು ಡಿಗ್ರಿ ಅದ. ಟಿ ಎಸ್ ಆರ್ ನಲವತ್ತೈದು ಡಿಗ್ರಿ ಅದ. ಟಿ ಆರ್ ಎಸ್ ಕಂಡುಹಿಡಿಬೇಕು. ನೂರ ಎಂಬತ್ತಕ್ಕೆ ನೂರ ಎಂಬತ್ತು. ಸೊ ನೂರ ಎಂಬತ್ತು ಡಿಗ್ರಿಯಲ್ಲಿ ತೊಂಬತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿಯನ್ನು ಕೂಡಿಸಿ ಒಟ್ಟಾರೆ ಕಳೆದಾಗ ನಮ್ಗೆ ಸಿಗೋದು ನಲವತ್ತೈದು ಡಿಗ್ರಿ ಅಂತ ಬರ್ತದೆ. ಸೊ ಇದು ಸಿಂಪಲ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು, ಪರ್ಯಾಯ ಕೋನಗಳ ಮೇಲಿರ್ತಕ್ಕಂಥ ಒಂದು ಲೆಕ್ಕ. ಪ್ರಶ್ನೆ ಹತ್ತೊಂಬತ್ತು ನೋಡಿ, ಇ, ಎಫ್, ಜಿ ಮತ್ತು ಎಚ್ಗಳು ಕ್ರಮವಾಗಿ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಬಾಹುಗಳ ಮಧ್ಯಬಿಂದುಗಳು. ಹಾಗಾದರೆ ವಿಸ್ತೀರ್ಣ E F G H is equal to half ವಿಸ್ತೀರ್ಣ ಎ ಬಿ ಸಿ ಡಿ ಅಂತಾನೆ ಸಾಧಿಸಿ ಅಂತ ಕೇಳಿದ್ದಾರೆ. ಅದನ್ನು ಹೆಂಗೆ ಬರಿಬೋದು? ಚಿತ್ರದಲ್ಲಿ ಎಚ್ ಮತ್ತು ಎಫ್ ಅನ್ನು ಸೇರಿಸಬೇಕು. ಎ ಬಿ ಲಂಬ ಎಚ್ ಎಫ್, ಎಚ್ ಎಫ್ ಲಂಬ ಸಿ ಡಿ ಆಗಿರಲಿ. ಹಾಗಾದರೆ ವಿಸ್ತೀರ್ಣ H E F is equal to half ವಿಸ್ತೀರ್ಣ ಎ ಬಿ ಎಫ್ ಎಚ್, ಏಕೆಂದರೆ ಒಂದನೇ ಪಾದ ಎಚ್ ಎಫ್ ಮತ್ತು ಎ ಬಿ ಲಂಬ ಎಚ್ ಎಫ್ ನಡುವೆನೇ ಇದ್ದಾವೆ. ಎರಡನೇದು ವಿಸ್ತೀರ್ಣ H F G is equal to half ವಿಸ್ತೀರ್ಣ ಎಚ್ ಎಫ್ ಸಿ ಡಿ. ಇದು ಎರಡನೇ ಇಕ್ವೇಷನ್ ಹಾಕೊಡ್ರಿ, ಏಕೆಂದರೆ ಒಂದನೇ ಪಾದ ಎಚ್ ಎಫ್ ಮತ್ತು ಎಚ್ ಎಫ್ ಸಿ ಡಿ ನಡುವೆನೇ ಇದೆ. ಸೊ ಒಂದು ಮತ್ತು ಎರಡನ್ನು ಕೂಡಿಸಿದಾಗ ಸೊ ನಾವು ಏನು ಪ್ರೂವ್ ಮಾಡ್ಬೋದು? ವಿಸ್ತೀರ್ಣ E F G H is equal to half ವಿಸ್ತೀರ್ಣ S A B C D ಅಂತಕ್ಕದ್ದನ್ನು ನಾವೇನು ಮಾಡ್ಬೋದಪ್ಪ ಅಂದರೆ ಪ್ರೂವನ್ನು ಮಾಡ್ಬೋದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಇಪ್ಪತ್ತು. Two x plus three y plus four ಝೆಡ್ನ ವರ್ಗವನ್ನು ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಸೂಕ್ತವಾಗಿರ್ತಕ್ಕಂಥ ನಿತ್ಯ ಸಮೀಕರಣ ಉಪಯೋಗಿಸಿ ಕಂಡುಹಿಡಿಬೇಕಾಗದ. ಸೊ ಅದು ಏನಾಗ್ತದ ಅಂತಂದ್ರೆ S two x plus three y plus four z whole square. ಮೊದಲು ವರ್ಗ ಮಾಡೋಣ. ವರ್ಗ ಮಾಡಿದಾಗ ನಮ್ಗೆ ಏನು ಸಿಗ್ತದ? Two x square three y whole square four z whole square two two x three y two three y four z two four z two x. ಒಟ್ಟಾರೆ ಅದನ್ನು ಬೆಲೆ ಕಂಡುಹಿಡಿದಾಗ four x square nine y square plus sixteen z square plus twelve x y plus fourteen y z plus sixteen z x ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಅದನ್ನು ಸ್ವಲ್ಪ ಕ್ಲಿಯರಾಗಿ ನೋಡ್ಕೊಡ್ರಿ. ಇನ್ನು ಹಿಸ್ಟೋಗ್ರಾಮ್ ಆಯತ ನಕ್ಷೆ ರಚನೆ ಮಾಡಲಿಕ್ಕೆ ಕೇಳಿದ್ದಾರೆ. ಅಂಕಗಳಿದ್ದಾವೆ, ಆವರ್ತಿಗಳಿದ್ದಾವೆ. ಸೊ ಅಂಕ ಮತ್ತು ಆವರ್ತಿ ಸೊನ್ನೆಯಿಂದ ಹತ್ತಿದ್ರೆ ಆರು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹತ್ತರಿಂದ ಇಪ್ಪತ್ತಿದ್ರೆ ಎಂಟು ಕೊಟ್ಟಿದ್ದಾರೆ. ಇಪ್ಪತ್ತರಿಂದ ಮೂವತ್ತು ಹನ್ನೆರಡದ, ಮೂವತ್ತರಿಂದ ನಲವತ್ತು ಹತ್ತದ, ನಲವತ್ತರಿಂದ ಐವತ್ತು ನಾಲ್ಕದ. ಸೊ ಈ ಕಡೆ ಏನು ಮಾಡಿದ್ದಾರೆ? ಅಂಕಗಳನ್ನು ತಗೊಂಡಿದ್ದಾರೆ. ಈ ಕಡೆ ಆವೃತ್ತಿಗಳನ್ನು, ಈ ಕಡೆ ಆವೃತ್ತಿಗಳಿದ್ದಾವೆ, ಈ ಕಡೆ ಅಂಕಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಬರಿಬೇಕಾಗಿತ್ತು, ಇದು ಅಂಕಗಳು, ಇದು ಆವೃತ್ತಿಗಳು. ಎಸ್, ಪ್ರಶ್ನೆ ಇಪ್ಪತ್ತ್ಮೂರು. ಒಂದು ಚೀಲದಲ್ಲಿ ಐದು ಕೆಂಪು ಗೋಲಿಗಳು, ನಾಲ್ಕು ಹಸಿರು ಗೋಲಿಗಳು, ಒಂದು ಬಿಳಿ ಗೋಲಿ ಇದೆ. ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ತೆಗೆದಾಗ ಹಸಿರು ಗೋಲಿ ಸಿಗುವ ಸಂಭವನೀಯತೆ ಕಂಡುಹಿಡಿಯಿರಿ. P of E is equal to N of E divided by N of X. So four divided by ten ಆದರೆ ಸೊನ್ನೆ ಬಿಂದು ನಾಲ್ಕು ಆಗ್ತದೆ. ಒಟ್ಟು ಗೋಲಿಗಳನ್ನು ಕಂಡುಹಿಡಿದ್ರೆ ಸೊ ಅದನ್ನು ನೀವೇನು ಮಾಡಬೇಕಾಗಿತ್ತು? ಸಂಭವನೀಯತೆಯನ್ನು ನಾಲ್ಕು ಹಸಿರು ಗೋಲಿಗಳಿದಾವಲ್ಲ ಅದರಿಂದ ಡಿವೈಡೆಡ್ ಮಾಡಿ ಮಾಡಿದ್ರೆ ಜೀರೋ ಪಾಯಿಂಟ್ ಫೋರ್ ಅಂತಕ್ಕಂಥದ್ದು ಬಂದೇ ಬರ್ತದೆ. ಇಪ್ಪತ್ತ್ಮೂರನೇ ಪ್ರಶ್ನೆ. ಲೋಹದ ಹಾಳೆಯಿಂದ ಎಪ್ಪತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಮತ್ತು ಎತ್ತರ ಒಂದು ನೂರು ಸೆಂಟಿಮೀಟರ್ ಇರುವ ಒಂದು ಮುಚ್ಚಿದ ಸಿಲಿಂಡರಿನ ಆಕಾರದ ನೀರಿನ ತೊಟ್ಟಿಯನ್ನು ಮಾಡಲಾಗಿದೆ. ಇದಕ್ಕಾಗಿ ಬೇಕಾಗುವ ಲೋಹದ ಹಾಳೆಯ ವಿಸ್ತೀರ್ಣ ಕಂಡುಹಿಡಿಯಿರಿ.
ನೋಡಿ, ಬೇಕಾಗುವ ಲೋಹದ ಹಾಳೆಯ ವಿಸ್ತೀರ್ಣ is equal to ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರ್ನ ಪೂರ್ಣ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ two pi R in the bracket H plus R. ಅವುಗಳನ್ನು ಹಾಕೊಳ್ಳೋಣ. ಟೂಗೆ ಟೂ ಹಾಕೊಳ್ಳೋಣ. ಪೈನ ಬೆಲೆ ಟ್ವೆಂಟಿ ಬೈ ಸೆವೆನ್, ಆರ್ ಎಷ್ಟಿದೆ? ಎಪ್ಪತ್ತಿದೆ. ಎಚ್ ಎಷ್ಟಿದೆ? ನೂರಿದೆ. ಆರ್ ಎಷ್ಟಿದೆ? ಟ್ವೆಂಟಿ ಇದೆ. ಸೊ ಟೋಟಲ್ ಎಷ್ಟಾಗ್ತದಪ್ಪ ಅಂದ್ರೆ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರು ಸಿ ಎಮ್ ಸ್ಕ್ವೇರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂಬತ್ತು ಮೀಟರ್ ಉದ್ದ, ಆರು ಮೀಟರ್ ಅಗಲ, ಮೂರು ಮೀಟರ್ ಎತ್ತರವಿರುವ ಕೋಣೆಯೊಂದರ ಒಳಭಾಗದ ಆರೂ ಮುಖಗಳಿಗೆ ಬಣ್ಣ ಬಳಿದು ಅಲಂಕರಿಸಬೇಕಿದೆ. ಪ್ರತಿ ಚದರ್ ಮೀಟರ್ಗೆ ರೂಪಾಯಿ ಹತ್ತರಂತೆ ತಗೊಳ್ಳೋ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ನೋಡಿ, ಕೊಠಡಿಯ ಒಳಭಾಗದ ಆರೂ ಮುಖಗಳು ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ two in the bracket L B plus B H plus H L. ಅದನ್ನು ತುಂಬೋಣ. ಸೊ ತುಂಬಿದಾಗ ನಮ್ಗೆ ಎಷ್ಟು ಬೆಲೆ ಸಿಗ್ತದಪ್ಪ ಅಂದ್ರೆ ನೂರ ತೊಂಬತ್ತೆಂಟು ಸಿ ಎಮ್ ಸ್ಕ್ವೇರ್ ಅಂತಕ್ಕಂಥದ್ದು ಸಿಗ್ತದೆ. ವೆರಿ ಸಿಂಪಲ್ ಇದೆ, ಸ್ವಲ್ಪ ಕ್ಲಿಯರ್ ಆಗಿ ತಾವೇನು ಮಾಡಬೇಕಾಗಿತ್ತು ಅದನ್ನು ನೋಡಿ ಬಿಡಿಸುವುದನ್ನು ಪ್ರಯತ್ನವನ್ನು ಮಾಡಬೇಕಿತ್ತು. ಮುಂದಿನ ಪ್ರಶ್ನೆ, ರೂಟ್ ತ್ರೀ ಪಾಯಿಂಟ್ ಫೈವನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಸೊ ನೋಡಿ, ರೂಟ್ ತ್ರೀ ಪಾಯಿಂಟ್ ಫೈವನ್ನು ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿದಾಗ ಸೊ ಈ ಥರ ಒಂದು ಸಂಖ್ಯಾ ರೇಖೆಯನ್ನು ಎಳೀರಿ. ಆಮೇಲೆ ಅದನ್ನು ಯಾವ ಥರ ಪ್ರೊಸೀಜರನ್ನು ಮಾಡಿದ್ದಾರೆ ಅಂತ ನೋಡಿ. ಇಲ್ಲಿ ಬಿ ಯು ಸೊನ್ನೆಯನ್ನು ಪ್ರತಿನಿಧಿಸ್ತದೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇಪ್ಪತ್ತಾರಕ್ಕೆ ಬಹುಲಕ ಸರಾಸರಿ ಮಧ್ಯಾಂಕಗಳನ್ನು ಕಂಡುಹಿಡಿಬೇಕು. ಏನು ಕೊಟ್ಟಿದ್ದಾರೆ ಪ್ರಾಪ್ತಾಂಕಗಳು? ನಲವತ್ತೊಂದು, ಮೂವತ್ತೊಂಬತ್ತು, ನಲವತ್ತೆಂಟು, ಐವತ್ತೆರಡು, ನಲವತ್ತಾರು, ಅರವತ್ತೆರಡು, ಐವತ್ನಾಲ್ಕು, ನಲವತ್ತು, ತೊಂಬತ್ತಾರು, ಐವತ್ತೆರಡು. ಫಸ್ಟ್ ಏರಿಕೆ ಕ್ರಮದಲ್ಲಿ ಬರ್ಕೋಬೇಕು. ಮಧ್ಯಾಂಕ ಎಷ್ಟು ಬಂತು? ಮಟ್ಟ ಎಸ್ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಎಷ್ಟಿದೆ? Forty eight plus fifty two divided by two. ಎಷ್ಟು ಬಂತು ನಮಗೆ ಉತ್ತರ? ಐವತ್ತು. ಸರಾಸರಿ ಅಂದ್ರೆ ಎಲ್ಲವನ್ನೂ ಕೂಡಿಸ್ಬೇಕು. ಎಷ್ಟು ಎಲ್ಲಿಂದ ಮೂವತ್ತೊಂಬತ್ತರ ಹಿಡಿದವರೆಗೂ ತೊಂಬತ್ತಾರರವರೆಗೆ ಕೂಡಿಸಿ ಡಿವೈಡೆಡ್ ಬೈ ಎಷ್ಟು ಅಂಕಿಗಳಿದಾವೆ ಅದರಿಂದ ಭಾಗಿಸ್ಬೇಕು. ಅಂದರೆ ಒಟ್ಟು ಐದು ನೂರ ಮೂವತ್ತಾಯಿತು, ಒಟ್ಟು ಅಂಕಗಳು ಹತ್ತಾಯಿತು. ಅದರಿಂದ ಭಾಗಿಸಿದಾಗ ನಮ್ಗೆ ಎಷ್ಟು ಬಂತು? ಐವತ್ತ್ಮೂರು ಬಂತು. ಐವತ್ತ್ಮೂರು ಸರಾಸರಿ ಆಯಿತು. ಸೊ ಎಲ್ಲಕ್ಕಿಂತ ಇನ್ನು ಏನು ಕೇಳಿದ್ದಾರೆ? ಬಹುಲಕಗಳನ್ನು ಕೇಳಿದ್ದಾರೆ. ಸೊ ಬಹುಲಕ ಉತ್ತರ ಎಷ್ಟಾಗ್ತದಪ್ಪ ಅಂದ್ರೆ ಫಿಫ್ಟಿ ಟೂ ಅಂತಕ್ಕಂಥದ್ದು ಬಹುಲಕ ಆಗ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಚತುರ್ಭುಜ ಒಂದರ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಆ ಚತುರ್ಭುಜ ಸಮಾಂತರ ಚತುರ್ಭುಜವಾಗಿರ್ತದೆ, ಸಾಧಿಸಿ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದೆ, ನಿಮಗಿದು ಎಕ್ಸಾಮ್ಗೆ ಬಂದೇ ಬರಬಹುದು. ಏನು ಬರೀತೀರಿ ದತ್ತ? ಎ ಬಿ ಸಿ ಡಿ ಒಂದು ಚತುರ್ಭುಜ, ಎ ಸಿ ಮತ್ತು ಬಿ ಡಿ ಕರ್ಣಗಳು, A O is equal to O C plus D O is equal to O B. ಸಾಧನೀಯ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಅಂತ ಸಾಧಿಸಬೇಕು. ಸಾಧನೆ ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಸಿ ಒ ಡಿಗಳಲ್ಲಿ A O is equal to O C, D O is equal to O B ಇವೆರಡು ಏನಪ್ಪ ಅಂದ್ರೆ ದತ್ತ. ಕೋನ A O B is equal to ಕೋನ ಸಿ ಒ ಡಿ, ಅವೆರಡು ಶೃಂಗಾಭಿಮುಖ ಕೋನಗಳು. ನೆಕ್ಸ್ಟ್ ತ್ರಿಭುಜ ಎ ಒ ಬಿ ಸಮಾಂತರ ತ್ರಿಭುಜ ಸಿ ಒ ಡಿ ಬಾಕೋಬಾ ಸ್ವಯಂ ಸಿದ್ಧಾಂತ ಆಗ್ತದೆ. ಮುಂದೆ ಏನು ಬರಿಬೇಕಾಗಿತ್ತಂದ್ರೆ ಎಸ್, ಕೋನ A B O is equal to ಕೋನ ಸಿ ಡಿ ಒ ಅಂತಕ್ಕಂಥದ್ದು ಎಸ್ ತ್ರೀ ಅಬ. ನೆಕ್ಸ್ಟ್ ಎ ಬಿ ಲಂಬ ಸಿ ಡಿ ಹಾಗೆ ಬಿ ಸಿ ಲಂಬ ಸಿ ಡಿ, ಆದ್ದರಿಂದ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಆಯಿತು. ಮುಂದಿನ ಪ್ರಶ್ನೆ ನೋಡಿ, ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಯನ್ನೇ ಕೇಳಿದ್ದಾರೆ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ. ಚಿತ್ರದಲ್ಲಿ ಎ, ಬಿ, ಸಿ ಮತ್ತು ಡಿಗಳು ವೃತ್ತದ ಮೇಲಿನ ನಾಲ್ಕು ಬಿಂದುಗಳು. ಕೋನ ಬಿ ಇ ಸಿ ನೂರ ಮೂವತ್ತು ಡಿಗ್ರಿ, ಕೋನ ಇ ಸಿ ಡಿ ಇಪ್ಪತ್ತು ಡಿಗ್ರಿ ಇರುವಂತೆ ಎ ಸಿ ಮತ್ತು ಬಿ ಡಿಗಳು ಇ ನಲ್ಲಿ ಛೇದಿಸ್ತವೆ. ಕೋನ ಬಿ ಎ ಸಿ ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಈ ಥರ ನೀವೇನು ಮಾಡಬೇಕಾಗಿತ್ತು, ಅವುಗಳನ್ನು ಲೆಕ್ಕ ಮಾಡಬೇಕಿತ್ತು. ಮುಂದೆ ಬಹುಪದೋಕ್ತಿಗಳನ್ನು ಕೊಟ್ಟಿದ್ದಾರೆ, ಭಾಗಿಸಿ ಕೇಳಿದ್ದಾರೆ. Three x raised to four minus four x raised to three minus three x minus ಒನ್ನನ್ನು X minus ಒಂದರಿಂದ ಭಾಗಿಸಬೇಕು. ಸೊ ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿದಾಗ ನಮಗೆ ಎಷ್ಟು ಉತ್ತರ ಬರ್ತದಪ್ಪ ಅಂತ ಕೇಳಿದರೆ, ಸೊ ಮೈನಸ್ ಫೈವ್ ಅಂತಕ್ಕಂಥದ್ದು ಏನಾಗಬೇಕಾಗಿತ್ತು, ಅಲ್ಲಿ ಬರಬೇಕಿತ್ತು. ಮೂವತ್ತನೇ ಪ್ರಶ್ನೆ ಕೇಳಿದ್ದಾರೆ. ಇ ಮತ್ತು ಎಫ್ಗಳು ಕ್ರಮವಾಗಿ ತ್ರಿಭುಜ ಎ ಬಿ ಸಿಯ ಸಮನಾದ ಬಾಹುಗಳಾದ ಎ ಬಿ ಮತ್ತು ಎ ಸಿಯ ಮಧ್ಯಬಿಂದುಗಳಾದರೆ B F is equal to C E ಎಂದು ಸಾಧಿಸಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಅದನ್ನು ನೀವು ಈ ಥರ ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಸಾಧಿಸಬೇಕಿತ್ತು. ಮುಂದಿನ ಪ್ರಶ್ನೆ ಮೂವತ್ತೊಂದು, three x plus y is equal to four ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆಗಳನ್ನು ರಚಿಸಿರಿ ಅಂತ ಕೇಳಿದರೆ ಗ್ರಾಫ್ ಮತ್ತು ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಎಕ್ಸ್ ಅಕ್ಷ ವೈ ಅಕ್ಷ ಇಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಯಾವ ಥರ ಮಾಡಿದ್ದಾರೆ ಅನ್ನೋದನ್ನು ಸಹಿತನು ನೋಡ್ಕೊಡ್ರಿ. ಮೂವತ್ತೆರಡು, ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ ಎಂದು ಸಾಧಿಸಿ. ಸಮಾಂತರ ಚತುರ್ಭುಜ ಅಥವಾ ತ್ರಿಭುಜ ಎರಡರಲ್ಲಿ ಒಂದಂದ್ರೂ ಬಂದೇ ಬರ್ತದೆ. ಇವೆರಡು ಏನದವಪ್ಪ ಅಂದ್ರೆ ಥೇರಮ್ ಇದಾವೆ, ಪ್ರಮೇಯ ಇದಾವೆ. ಸೊ ಇದನ್ನು ನೀವು ಚೆನ್ನಾಗಿ ಏನು ಮಾಡಬೇಕಾಗ್ತದೆ, ಪ್ರಾಕ್ಟೀಸನ್ನು ಮಾಡಬೇಕು. ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಸಾಧಿಸಿ ಅಂತಕ್ಕಂಥ ಪ್ರಮೇಯದ ಇದು ಅಂಶಗಳು ಇತ್ತು. ಮೂವತ್ತ್ಮೂರರಲ್ಲಿ ಕೇಳಿದಾರೆ ನೋಡಿ, ಸಮಬಾಹು ತ್ರಿಭುಜಾಕಾರದಲ್ಲಿರುವ ಸೂಚನಾ ಫಲಕದ ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ. ಅದರ ಯಾವ ಥರದಾಗಿರ್ತಕ್ಕಂಥ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಅನ್ನೋದನ್ನು ಕೊಟ್ಟಿದ್ರು. ಇನ್ನು ನಾಲ್ಕು ಮಾರ್ಕಸಿಗೆ ಏನು ಮಾಡಿದ್ದಾರೆ, ತ್ರಿಭುಜ ಎ ಬಿ ಸಿ ರಚನೆ ಮಾಡೋಣ ಕೊಟ್ಟಿದ್ದಾರೆ. ಸೊ ಏನೆಲ್ಲ ಕೊಟ್ಟಿದ್ದಾರೆ, ಕೋನ ಬಿ ಕೊಟ್ಟಿದ್ದಾರೆ, ಕೋನ ಸಿ ಕೊಟ್ಟಿದ್ದಾರೆ. Okay, A B plus B C plus C A ಹನ್ನೊಂದು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಮೇಯ ಕೊಟ್ಟಿದ್ದಾರೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ ಎಂದ ಸಾಧಿಸಿ. ಸೊ ಟೋಟಲ್ ನಿಮಗೆ ಮೂರು ಪ್ರಮೇಯಗಳನ್ನು ಇಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಾಯಿತು. ಸೊ ಮೂರಕ್ಕೆ ಮೂರು ಪ್ರಮೇಯಗಳನ್ನು ಸೊ ಬಹಳ ನೀಟಾಗಿ ನೀವು ಏನು ಮಾಡಬೇಕು, ಪ್ರಾಕ್ಟೀಸ್ಗಳನ್ನು ಮಾಡಿ ಅಭ್ಯಾಸವನ್ನು ಮಾಡಬೇಕಾಗ್ತದೆ. ಇನ್ನು ಎಸ್ ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಸೊ ದತ್ತಾಂಶಗಳನ್ನು ಕೊಟ್ಟಿರ್ತಕ್ಕಂಥವ್ರಿಗೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸೊ ವರ್ಗಾಂತರ, ಆವೃತ್ತಿ ಇದನ್ನೆಲ್ಲನೂ ಕೂಡ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಓಕೆ, ಇನ್ನು ಮೂವತ್ತೆರಡನೇ ಪ್ರಶ್ನೆ ಇತ್ತು, ಬಹುಪದೋಕ್ತಿ x raised to four plus x raised to three minus two x square plus x plus ಒನ್ನನ್ನು X minus ಒಂದರಿಂದ ಭಾಗಿಸಿ ಶೇಷ ಪ್ರಮೇಯವನ್ನು ಬಳಸಿ ಅಂತ ಕೇಳಿದ್ದಾರೆ. ಸೊ ಶೇಷ ಪ್ರಮೇಯವನ್ನು ಬಳಸಿನೇ ನೀವೇನು ಮಾಡಬೇಕಾಗಿತ್ತು, ಅದನ್ನು ಭಾಗಿಸ್ಬೇಕಾಗಿತ್ತು. ಅದನ್ನು ಈ ಥರನಾಗಿರ್ತಕ್ಕಂಥ ಲೆಕ್ಕ ಇದೆ. ಸೊ ಯಾವ ಥರ ಮಾಡಿದ್ದಾರೆ ಅನ್ನೋದನ್ನು ಪಾಸ್ ಮಾಡಿ ಸ್ವಲ್ಪ ನೋಡ್ಕೊಡ್ರಿ. ಲಾಸ್ಟ್ ಫೈವ್ ಮಾರ್ಕ್ಸ್ಗೆ ಒಂದು ಕ್ವಶನ್ ಕೇಳಿದ್ದಾರೆ ನೋಡಿ, ಏನಿದೆ? ಎಸ್, ಹದಿನೈದು ಸೆಂಟಿಮೀಟರ್ ಎತ್ತರವಿರುವ ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಆಕಾರದ ಹಣ್ಣಿನ ರಸದ ಕ್ಯಾನ್ನ ಪರಿಧಿ ನಲವತ್ನಾಲ್ಕು ಸೆಂಟಿಮೀಟರ್. ಹಾಗೆ ಆರು ಸೆಂಟಿಮೀಟರ್ ಉದ್ದ, ನಾಲ್ಕು ಸೆಂಟಿಮೀಟರ್ ಅಗಲ ಮತ್ತು ಹತ್ತು ಸೆಂಟಿಮೀಟರ್ ಎತ್ತರವಿರುವ ಒಂದು ಆಯತ ಘನಾಕೃತಿಯ ಹಣ್ಣಿನ ರಸದ ಕ್ಯಾನ್ ಇದೆ. ಇವೆರಡರಲ್ಲಿ ಹೆಚ್ಚಿನ ಹಣ್ಣಿನ ರಸ ಹಿಡಿಯುವ ಕ್ಯಾನ್ ಯಾವುದು ಮತ್ತು ಗಾತ್ರದ ವ್ಯತ್ಯಾಸ ಎಷ್ಟಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಥರನಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಬೇಕು ಅನ್ನೋದನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂದರೆ ಕೊಟ್ಟಿದ್ದಾರೆ. ಆಲ್ರೆಡಿ ನಾನು ಅದನ್ನು ಬಿಡಿಸಿದ್ದೀನಲ್ಲ, ಸೊ ಅದೇ ಉತ್ತರಗಳನ್ನು ಇಲ್ಲಿ ಇದ್ದಾವೆ. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತು, ಬಿಡಿಸ್ಬೇಕಿತ್ತು. ಸೊ ಇಷ್ಟಿತ್ತು ಈ ಒಂದು ನೈನ್ತ್ನ ಮ್ಯಾಥಮೆಟಿಕ್ಸ್ನ ಕ್ವಶನ್ ಪೇಪರ್ನ ಭಾಗ. ಸೊ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಅದ. ನಿಮಗೆ ಬೇಕಾದರೆ ಇದ್ರ ಪಿ ಡಿ ಎಫನ್ನು ನಾನು ಡ್ರೈವಲ್ಲಿ ಹಾಕಿ ಕೊಡ್ತೀನಿ. ಚೆನ್ನಾಗಿ ಅಭ್ಯಾಸ ಮಾಡಿ ಹೆಚ್ಚು ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ, ಆಲ್ರೆಡಿ ಭಾಳಷ್ಟು ವಿಡಿಯೋಗಳು ನೈನ್ತದಲ್ಲಿದ್ದಾವೆ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಂಟಿಲ್ ಟೇಕ್ ಕೇರ್, ಬಾಯ್ ಸ್ನೇಹಿತರೆ.